ಆಗ್ತೈತಿ, controversy ಕ್ರಿಯೇಟ್ ಆಗ್ತೈತಿ. ಬೇರೆ ಯೂಟ್ಯೂಬರ್ ಹೆಸರು ತಗೊಂಡು ಅವ್ರನ್ನ ನೋಡ್ರಿ, ಏ ಆ ಯೂಟ್ಯೂಬರ್ ನೋಡ್ ಕಲೀರಿ, ಅವ್ರ ಹೆಂಗ್ ಮಾಡ್ತಾರ.
ಮೊದ್ಲ ನಾವು controversy ದೂರ ಇರ್ತೀವಿ ಮೊದ್ಲ.
ನನಗಿಲ್ಲಿ ತನ ನಮಸ್ಕಾರ ಫ್ರೆಂಡ್ಸ್, ಎಲ್ಲಾರ್ಗೂ ಹೆಂಗಿದ್ದೀರಿ? ಆರಾಮದಿರೇನ? ನೀವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳಕತ್ತೀನಿ. ವ್ಲಾಗ್ ಸ್ಟಾರ್ಟ್ ಮಾಡ್ಕೊಳ್ಳೋಣ. ಭಾಳಷ್ಟೆಲ್ಲ ಬಟ್ಟೆ ಇಟ್ಕೊಂಡು ಅದನ್ನು ಮಡ್ಸ್ಕೋತ ನಿಮ್ಮ ಜೊತೆ ಮಾತಾಡಕತ್ತೀನಿ. ಸೊ ಎಸ್, ಏನಾಗಿತ್ತು ಅಂದ್ರೆ ಎರಡು ದಿನದ ಬಟ್ಟೆ ಹಂಗೆ ಉಳಿದ್ಬಿಟ್ಟಿತ್ತು. ಹಂಗೆ ನೋಡಿದ್ರೆ ನಾನು ಎವ್ರಿ ಡೇ ಸಂಜೆಗೆ ಬಟ್ಟೆ ಒಣಗಿದ ಮೇಲೆ ಅವನ್ನ ಮಡಿಚಿ ಅವ್ರವ್ರ ಕಪಾಟ್ ಒಳಗೆ ಇಟ್ಬಿಡ್ತೀನಿ. ಬಟ್ ಒಂದು ಎರಡು ದಿನ ಆಯಿತು, ಬೇರೆ ಬೇರೆ ಯಾವುದಾದ್ರೂ ಕೆಲಸ ಒಳಗೆ ಬಿಸಿಯಾಗಿ ಸಂಜೆಗೆ ನಂಗೆ ಫುಲ್ ಅಂದ್ರೆ ಫುಲ್ ಟಯರ್ಡ್ ಆಗೋಣ ಒಂದು ಎರಡು ದಿನದ ಬಟ್ಟೆ ಹಂಗೆ ಉಳಿದ್ಬಿಟ್ಟಿದ್ದು. ಹಿಂಗಾಗಿ ಫುಲ್ ಭಾಳ ಬಟ್ಟೆ ನಿಮಗೆ ಕಾಣಕತ್ತಾವು. ಸೊ ಅದನ್ನು ಈಗ ಎಲ್ಲ ಒನ್ ಬೈ ಒನ್ ಫೋಲ್ಡ್ ಮಾಡಿ ಇದನ್ನು ಮಾಡಾಕತ್ತೀನಿ. ಸೊ ಫೋಲ್ಡ್ ಮಾಡುವಾಗ್ಲೇನ ನಾನು ಏನು ಮಾಡ್ತೀನಿ, ಒಂದರೆ ಫಸ್ಟ್ ಆಫ್ ಆಲ್ ಚಂದಂಗಿ ಫೋಲ್ಡ್ ಮಾಡ್ತೀನಿ, ಎತ್ತರೆ ಪತ್ತರೆ ಫೋಲ್ಡ್ ಮಾಡಂಗಿಲ್ಲ. ಆಮೇಲೆ ಸೆಕೆಂಡ್ ಥಿಂಗ್ is ಅಂದ್ರೆ ಅವ್ರವ್ರ ಬಟ್ಟೆ ಈಗ ಫೋಲ್ಡ್ ಮಾಡುವಾಗನ ಸೆಕ್ಷನ್ ಗತ್ಲೆ ಮಾಡ್ಕೋತಾ ಹೋಗ್ತೀನಿ. ಫಾರ್ ಎಕ್ಸಾಂಪಲ್, ಸಾನೊಂದು ಇತ್ತಂದ್ರೆ ಸಾನೊಂದು ಒಂದು ಸೆಕ್ಷನ್, ಚಿಕ್ಕೊಂದು ಇತ್ತಂದ್ರೆ ಚಿಕ್ಕೊಂದು ಒಂದು ಸೆಕ್ಷನ್, ನಂದು ಒಂದು ಸೆಕ್ಷನ್, ಇವ್ರದ್ದು ಒಂದು ಸೆಕ್ಷನ್, ಪ್ಲಸ್ ಅದ್ರೊಳಗೂ ಚಿಕ್ಕುನು ಹಾಫ್ ಪ್ಯಾಂಟ್ಸ್ ಒಂದು ಕಡೆ, ಫುಲ್ ಪ್ಯಾಂಟ್ಸ್ ಒಂದು ಕಡೆ, ಟೀ ಶರ್ಟ್ಸ್ ಒಂದು ಕಡೆ, ಈ ರೀತಿ ಅಂದರೆ ಎಕ್ಸಾಂಪಲ್ ಹೇಳತ್ತೀನಿ. ಸೊ ಈ ರೀತಿ ಮಡ್ಸುವಾಗನ ಎಲ್ಲ ಚಂದಂಗಿ ಮಾಡ್ಕೊಂಬಿಡ್ತೀನಿ. ಸೊ that ಅದು ಕಪಾಟ್ ಒಳಗೆ ಯಾವಾಗ ನಾನು ಇಡ್ತೀನಲ್ಲ, ಪಟ ಪಟ ಅವ್ರವ್ರ ಅವ್ರವ್ರ ಅದಾದ ಸೆಕ್ಷನ್ ಒಳಗೆ ನಂಗೆ ಇಡಾಕು ಈಸಿ ಆಗ್ತತಿ. ಅದರಿಂದ ಏನಾಗ್ತತಿ ಅಂದ್ರೆ ಕಪಾಟ್ ಒಳಗೆ ನಾನು ಆಲ್ರೆಡಿ ಏನು ಸೆಕ್ಷನ್ಸ್ ಮಾಡಿರ್ತೀನಿ ಅದೂ ಹಾಳಾಗಂಗಿಲ್ಲ, ಅಂದ್ರೆ ನಾನು ಅದನ್ನ ಮೇಂಟೈನ್ ಮಾಡ್ದಂಗೆ ಆಗ್ತತಿ. ಪ್ಲಸ್ ಆಮೇಲೆ ನಮಗೆ ಯಾವಾಗ ಬಟ್ಟೆ ಬೇಕು ಅವಾಗ ಅದು ಸಿಗಾಕು ಈಸಿ ಆಗ್ತತಿ. ಸೊ ಆರ್ಗನೈಸ್ನು ಚಂದಂಗೆ ಆಗ್ಬಿಡ್ತೈತಿ. ಸೊ ಈ ಸಿಂಪಲ್ ಸಿಂಪಲ್ ಟಿಪ್ಸನ್ನು ನಾನು ಫಾಲೋ ಮಾಡ್ತೀನಿ. ಯಾಕಂದ್ರೆ ಮನೆ ಕೆಲಸ ಅಂದಮೇಲೆ ಎವ್ರಿ ಡೇ ಕೆಲಸ, ಪ್ರತಿಯೊಂದು ಕೆಲಸನ ನಾವು ಯಾವ ರೀತಿ ಮಾಡೋದು ಅದ್ರೊಳಗೆ ಒಂದು ಸ್ವಲ್ಪ ಏನಾದರೂ ಸ್ಮಾರ್ಟ್ ವೇ ಅಪ್ಲೈ ಮಾಡಿದ್ವಿ ಅಂದ್ರೆ ನಮ್ಮ ಮನೆ ಕೆಲಸನೂ ಆಗ್ತೈತಿ, ನಮಗೂ ಟಯರ್ಡ್ ಆಗಂಗಿಲ್ಲ. ಪ್ಲಸ್ ಅದು ಒಂದ ಮಾಡೋ ಕೈಲೇನ ಚಂದಂಗೆ ಆಗ್ಬಿಡ್ತೈತಿ. ಆಮೇಲೆ ಅದ್ರದ್ದು ಮತ್ತೆ ಡಬಲ್ ಟೆನ್ಷನ್ ನಮಗೆ ಆಗಂಗಿಲ್ಲ. ಸೊ ಈ ನನ್ನ ಟಿಪ್ಪನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡೀನಿ. ಸೊ ನೀವು ಯಾವ ರೀತಿ ಮಾಡ್ತೀರಿ ಅದನ್ನು ಶೇರ್ ಮಾಡಿರಿ. ಮತ್ತು ನಿಮಗೂ ಇದು ಯೂಸ್ಫುಲ್ ಅನಿಸಿತ್ತು ನಾನು ಹೇಳಿದ್ದಂದ್ರೆ ಅದನ್ನು ಖಂಡಿತ ಫಾಲೋ ಮಾಡಿರಿ. Because ಅದರಿಂದ ಭಾಳ ಕೆಟ್ಟ ಸ್ಟ್ರೆಸ್ ಫ್ರೀ ಫೀಲ್ ಆಗ್ತೈತಿ. ನಾನು ಇದನ್ನು ಭಾಳ ದಿನ ಆಯ್ತು ಮಾಡಾಕತ್ತೀನಿ. ಹಂಗೇನಾರ ಅಪ್ಪಿತಪ್ಪಿ ನನ್ನ ಕಡೆ ಟೈಮ್ ಇರಲಿಲ್ಲ, ಇಷ್ಟೆಲ್ಲ ನಂಗೆ ಮಾಡೋಕೆ ಏನಪ್ಪ ಪಾಸಿಬಲ್ ಇಲ್ಲ ಅಂದಾಗ ನಾನು ಅದನ್ನೇನು ಮಾಡ್ತೀನಿ, ನೆಕ್ಸ್ಟ್ ಡೇ ಪೋಸ್ಟ್ಪೋನ್ ಮಾಡ್ತೀನಿ. ಆದ್ರೆ ಮಾಡೋದೈತಿ ಅಂತ ಹೆಂಗೆ ಎತ್ತರೆ ಪತ್ತರೆ ಮಾಡಿ ಅದನ್ನು ಮುಗ್ಸಕ್ಕೆ ನಾನು ಟ್ರೈ ಮಾಡಂಗಿಲ್ಲ. ಮಾಡ್ರೆ ಚಂದಂಗೆನ ಮಾಡಬೇಕು ಅಂತ ನನ್ನ ಪ್ರಯತ್ನ ಇರ್ತೈತಿ.
ಈಗ ಒಬ್ನ ಒಬ್ನ ಇಳ್ಯಾಕತ್ತಿ, ಒಬ್ನ ಒಬ್ನ ಏರಾಕತ್ತಿ ಈಗ ರೀ. ಅವಂಗ ಒಬ್ಬಂಗನ ಈಗ ಇಳ್ಯಾಕ ಏರಾಕ ಬರ್ತೈತತ್ತ, ಹಿಡಿದಿಲ್ಲ ತವನ್ ಕೈ.
ಹ್ಮ್ ಖರ ನೋಡ್ಲ, ಈಗ ತಾನೇ ಹೆಂಗ ಮಾಡಕತ್ತ.
ನೋಡ್ರಿ, ನಂಗೆ ಹಿಡಿಬೇಡತ್ತಾನ ತನ್ನ ಕೈ. ಒಬ್ನ ಏರ್ತಾನತ್ತ, ಒಬ್ನ ಎಳಿತಾನತ್ತ.
ದೊಡ್ಡ ಆಗಾಕತ್ತ ಶ್ರೀ, ದೊಡ್ಡ ಆಗಾಕತ್ ಚಿಕ್ಕು.
ನೋಡ್ರಲ್ಲ ನೋಡ್ರಲ್ಲ, ಚಿಕ್ಕು ದೊಡ್ಡವ ಆಗಾಕತ್ತಿ, ದೊಡ್ಡವ ಅದಿ ಚಿಕ್ಕು. ಹಾ, ಚಾಲಿ ಬಂದು.
ಅಜ್ಜಿಗ್ ಬಾಯ್ ಮಾಡು.
ಯಪ್ಪ, ಏನ್ ಟಯರ್ಡ್ ಅನ್ಸಾಕತ್ತೈತೆ ಅಂತ ಹೇಳಿ. ಮುಂಜಾನಿಂದ ಕಂಟಿನ್ಯೂಸ್ ಒಂದಗಣ ಒಂದಗಣ ಒಂದು ಕೆಲಸ ಮಾಡಿ ಒಂಥರ ಒಂದು ಮಧ್ಯಾಹ್ನ ತನಕ ಏನಾಗ್ತೈತಿ ಅಂದ್ರೆ ಒಂಥರ ಟಯರ್ಡ್ ಫೀಲ್ ಬಂದ್ಬಿಡ್ತೈತಿ. ಅದ್ರೊಳಗ ಈಗ ಸದ್ಯ ಇಷ್ಟು ಕೆಟ್ಟ ಬಿಸಿಲತ್ತಲ್ಲ, ಸಿಕ್ಕಾಪಟ್ಟೆ ಬಿಸಿಲೈತಿ. ಹಿಂಗಾಗಿ ಎಲ್ಲ ಮುಖ ಎಲ್ಲ ಹಿಂಗೆ ಸ್ವೆಟಿಂಗ್ ಸ್ವೆಟಿಂಗ್ ಆಗಿ ಬಿಡ್ತೈತಿ. ಸೊ ಆ ಟೈಮ್ ಒಳಗ ನಾನು ಮತ್ತೆ ರಿಫ್ರೆಶ್ ಫೀಲ್ ಆಗಕ್ಕ ಪಟ್ ಅಂತ ಏನ್ ಮಾಡ್ತೀನಿ ಗೊತ್ತು? ಫೇಸ್ ವಾಶ್ ಮಾಡ್ಕೊಂಡ್ ಬರ್ತೀನಿ. ಸೊ ಫೇಸ್ ವಾಶ್ ಮಾಡೋದ್ರಿಂದ ಏನಾಗ್ತೈತಿ ಅಂದ್ರ ಮತ್ತೆ ಹಿಂಗ ಒಂಥರ ರಿಫ್ರೆಶ್ ಫೀಲ್ ಆಗ್ತೈತಿ, ಒಂಥರ ರಿಲ್ಯಾಕ್ಸ್ ಫೀಲ್ ಆಗ್ತೈತಿ, ಮತ್ ಮತ್ ಒಂಥರ ಕೆಲಸ ಮಾಡಕ ಎನರ್ಜಿ ಬಂದಂಗ ಆಗ್ತೈತಿ. ಸೊ ನಾನು ಯಾವಾಗ್ಲೂ ನಂಗೆ ಈ ತರ ಟಯರ್ಡ್ ಅದು ಫೀಲ್ ಆತಂದ್ರ ಫೇಸ್ ವಾಶ್ ಮಾಡ್ಕೊಂಡ್ ಬಂದ ಬಿಡ್ತೀನಿ. ಸೊ ಈಗ ನಂಗೆ ಟಯರ್ಡ್ ಫೀಲ್ ಆಗಾಕತ್ತೈತಿ. ಈಗ ನಂದು ಫೇಸ್ ವಾಶ್ ಮಾಡ್ಕೊಳ್ಳೋ ಟೈಮ್. ಸೊ ಚಲೋ ಫೇಸ್ ವಾಶ್ ಮಾಡ್ಕೊಂಡ್ ಬರೋನು. ಫೇಸ್ ವಾಶ್ ಮಾಡಕ ನಾನು Himalaya Purifying Neem Face Wash ಅನ್ನ ಯೂಸ್ ಮಾಡಕತ್ತೀನಿ. ಇದು ಹಂಡ್ರೆಡ್ ಪರ್ಸೆಂಟ್ ನ್ಯಾಚುರಲಿ ನೀಮ್ದಿಂದ ಡಿರೈವ್ಡ್ ಐತಿ. ಪವರ್ಫುಲ್ ಆಂಟಿ ಬ್ಯಾಕ್ಟೀರಿಯಲ್ ಆಕ್ಷನ್ಸ್ಗಾಗಿ ಬೆಸ್ಟ್ ಐತಿ. ನಾವು ಎಲ್ಲರೂ ಪಿಂಪಲ್ಸ್ ಪ್ರಾಬ್ಲಮ್ಸ್ ಅನ್ನ ಫೇಸ್ ಮಾಡೇ ಮಾಡ್ತೀವಿ. ಅದಕ್ಕಾಗಿ ಈ ಫೇಸ್ ವಾಶ್ ಬೆಸ್ಟ್ ಐತಿ. ಯಾಕಂದ್ರೆ ಇದು ninety nine point nine percent of pimple causing ಬ್ಯಾಕ್ಟೀರಿಯಾನ kill ಮಾಡ್ತೈತಿ. ಅಪ್ಲೈ ಮಾಡೋದು ಬಹಳ ಸಿಂಪಲ್ ಐತಿ. ಫಸ್ಟ್ ನೀವು ನಿಮ್ಮ ಫೇಸನ್ನ ವೆಟ್ ಮಾಡ್ಕೋರಿ. ಆಮೇಲೆ ಸ್ಮಾಲ್ ಅಮೌಂಟ್ ಆಫ್ ಫೇಸ್ ವಾಶನ್ನು ಅಪ್ಲೈ ಮಾಡ್ಕೋಬೇಕು. ಆಮೇಲೆ ಸ್ಕಿನ್ ಮೇಲೆ ಸರ್ಕ್ಯುಲರ್ ಮೋಷನ್ ಒಳಗೆ ಜೆಂಟ್ಲಿ ಮಸಾಜ್ ಮಾಡಬೇಕು. ಇದು ಫಸ್ಟ್ ವಾಶದಿಂದಾನ ವರ್ಕ್ ಆಗಕ್ಕೆ ಸ್ಟಾರ್ಟ್ ಆಗ್ತೈತಿ. ಈ ಜೆಂಟಲ್ ಕ್ಲಿನ್ಸರನ್ನು ಇಂಪ್ಯೂರಿಟೀಸನ್ನು ರಿಮೂವ್ ಮಾಡಕ್ಕೆ ಮತ್ತು ಪಿಂಪಲ್ಸನ್ನು ಕ್ಲಿಯರ್ ಮಾಡಕ್ಕೆ ಡಿಸೈನ್ ಮಾಡ್ಯಾರು. ಪಿಂಪಲ್ಸ್ ರೆಡ್ಯೂಸ್ ಮಾಡಕ್ಕೆ ಕ್ಲಿನಿಕಲಿ ಇದು ಪ್ರೂವನ್ ಐತಿ. ಆಮೇಲೆ ಮುಖನ ಚಂದಂಗಿ ವಾಶ್ ಮಾಡ್ಕೋಬೇಕು. ಬೆಸ್ಟ್ ರಿಸಲ್ಟ್ಸ್ಗಾಗಿ ಡೈಲಿ ಟ್ವೈಸ್ ಯೂಸ್ ಮಾಡ್ರಿ. ಆ್ಯಂಡ್ ಇದು ಸೋಪ್ ಫ್ರೀ ಮತ್ತು ಪ್ಯಾರಾಬಿನ್ ಫ್ರೀ ಐತಿ ಮತ್ತು ಇದ್ರೊಳಗೆ ಸ್ಕಿನ್ ಫ್ರೆಂಡ್ಲಿ ಪಿ ಎಚ್ ಐತಿ. ನನಗಾಗಿ ಹಿಮಾಲಯ ಇದು ಒಂದು ಟ್ರಸ್ಟೆಡ್ ಬ್ರ್ಯಾಂಡ್ ಐತಿ ಮತ್ತು across India millions of consumers ಇದ್ರ ಮೇಲೆ ಟ್ರಸ್ಟ್ ಮಾಡ್ತಾರೋ.
ಈ ಪ್ರಾಡಕ್ಟ್ ಅಮೆಜಾನ್, ನೈಕಾ, ಫ್ಲಿಪ್ಕಾರ್ಟ್ ಮತ್ತು ಹಿಮಾಲಯಸ್ ಅಫಿಷಿಯಲ್ ವೆಬ್ಸೈಟ್ ಮತ್ತು ಆಪ್ ಮೇಲೆ ಅವೈಲೇಬಲ್ ಐತಿ.
ನಿಮಗೂ ಈ ಪ್ರಾಡಕ್ಟ್ ಬೇಕು ಅಂದ್ರೆ ನಾನು ಕೆಳಗೆ ಡಿಸ್ಕ್ರಿಪ್ಷನ್ ಬಾಕ್ಸ್ ಒಳಗೆ ಲಿಂಕ್ ಕೊಟ್ಟಿರ್ತೀನಿ ಮತ್ತು ಗ್ರೇಟ್ ಡಿಸ್ಕೌಂಟ್ಸ್ಗಾಗಿ ಲಿಂಕ್ಸನ್ನು ಖಂಡಿತ ಚೆಕ್ ಮಾಡ್ರಿ. ಲಿಂಕ್ಸ್ ಚೆಕ್ ಮಾಡೋದು ಮರಿಬ್ಯಾಡ್ರಿ.
Himalaya Purifying Neem Face Wash use ಮಾಡ್ರಿ ಮತ್ತು ಪಿಂಪಲ್ ಫ್ರೀ ಹೆಲ್ದಿ ಸ್ಕಿನ್ ಅನ್ನ ಎಕ್ಸ್ಪೀರಿಯನ್ಸ್ ಮಾಡ್ರಿ. ಬರ್ರಿ, ಮಧ್ಯಾಹ್ನದ ಊಟ ಮಾಡೋನು. ಇವತ್ತೇನೈತಿ ಸ್ಪೆಷಲ್ ಅಂದ್ರೆ ಆಮ್ರಖಂಡ್ ಐತಿ. ಮತ್ತು ವಿನಯವ್ರಿಗೆ ಶ್ರೀಖಂಡ್ ಅಥವಾ ಆಮ್ರಖಂಡ್ ಇತ್ತಂದ್ರೆ ಯಾವುದೂ ಪಲ್ಯ ಬೇಕಾಗಂಗೆ ಇಲ್ಲ. ಹಿಂಗಾಗಿ ಇವತ್ತು ನಾನು ಯಾವುದೂ ಪಲ್ಯ ಮಾಡಿಲ್ಲ, ಚಪಾತಿ ಆಮ್ರಖಂಡ್ ಅಷ್ಟೇ ಐತಿ. ಬಟ್ ನೀವು ನಂಗೆ ಶ್ರೀಖಂಡ್ ಅಂತ ಹೇಳಿದ್ರಿ, ಈಗ ನಾ ಈಗ ನಾ ಡಬ್ಬ ತೆಗೆದು ನೋಡಿ ಆಮ್ರಖಂಡ್ ಇತ್ತದ.
ಏನ್ ಡಿಫ್ರೆನ್ಸ್ ಶ್ರೀಖಂಡ ಆಮ್ರಖಂಡಗ?
ನಂಗೆ ಅನಿಸ್ತದಕ್ಕೆ ಆಮ್ರಖಂಡ ಒಳಗೆ ಮ್ಯಾಂಗೋ ಫ್ಲೇವರ್ ಇರ್ತೈತಿ, ಶ್ರೀಖಂಡ ಒಳಗೆ ಇರಂಗಿಲ್ಲ, ಪ್ಲೇನ್ ಇರ್ತೈತಿ ಅಂತ ಹಿಂಗೆ ನನಗೆ ಅನಿಸ್ತೈತಿ.
ಹ್ಞೂ.
ನಿಮಗೆ ಎಕ್ಸಾಕ್ಟ್ ಡಿಫ್ರೆನ್ಸ್ ಗೊತ್ತಿತ್ತಂದ್ರೆ ಹೇಳ್ರಿ. ಆಮೇಲೆ ಎಲ್ಲರ್ಕಿಂತ ಫೇವ್ರೇಟ್ ಫೇವ್ರೇಟ್ ಇವತ್ತು ಸ್ಪೆಷಲ್ ಐತಿ ಸೋಲ್ ಕಡಿ.
ಚೇರ್ಸ್.
ಇದು ನನ್ನ ಭಾಳ ಕೆಟ್ಟ ಫೇವ್ರೇಟ್. ಮತ್ತು ಸಮ್ಮರ್ ಸೀಸನ್ಸ್ ಒಳಗಂತೂ ಇದನ್ನು ಕುಡಿನ ಬೇಕು ಅಂತ ಹೇಳ್ತೀನಿ. ಅಂದ್ರೆ ಕೋಕೋನಟ್ ವಾಟರ್ ಅದು ಎಳ್ನೀರದು ಹೆಂಗೆ ಕುಡಿತೀವಲ್ಲ ಹಂಗೆ ಇದು ಅಂದರೆ ಬಾಡಿ ಕೂಲ್ ಮಾಡ್ತೈತಿ, ಪ್ಲಸ್ ಭಾಳ ಚಲೋ ಹೆಲ್ದಿ. ಅಂದ್ರೆ ಅಂಸೋಲದನ್ನ ಮಾಡಿರ್ತಾರೆ ಇದನ್ನ, ಅಂಸೋಲ ಮತ್ತು ಕೊಬ್ಬರಿ ಹಾಲು ಅದ್ರದ್ದು ಮಾಡಿರ್ತಾರೋ. ಸೊ ಭಾರಿ ಮಸ್ತ್ ರುಚಿ ರುಚಿ ಇರ್ತೈತಿ.
ಈ ಸಮ್ಮರ್ ಆದಷ್ಟು ಎಲ್ಲರೂ ನಮ್ಮ ಇಂಡಿಯನ್ ಕೋಲ್ಡ್ ಡ್ರಿಂಕ್ಸ್ನ ಯೂಸ್ ಮಾಡೋಣ, ಫಾರಿನ್ ಕೋಲ್ಡ್ ಡ್ರಿಂಕ್ಸ್ನ ಕಡಿಮೆ ಯೂಸ್ ಮಾಡೋಣ.
ಹಾಂ,
ನಿಂಬು ಪಾನಿ, ಆಮೇಲೇನ ಲಿಂಬು ಶರ್ಬತ್, ಕೋಕಮ್, ಹಾಂ ಕೋಕಮ್ ಬೇರೆ, ಸೋಲ್ ಕಡಿ ಬೇರೆ, ಮಜ್ಜಿಗೆ, ಎಳ್ನೀರು, ರಾಗಿ ಅಂಬ್ಲಿ ಇವನ್ನೆಲ್ಲ ಯೂಸ್ ಮಾಡೋಣತ್ತ.
ಲಿಂಬು ಶರ್ಬತ್, ಸೋಲ್ಕಡಿ, ಮಜ್ಜಿಗೆ, ರಾಗಿ ಅಂಬ್ಲಿ. ನಾವು ಆ್ಯಕ್ಚುಲಿ ಟ್ರೈ ಮಾಡತ್ತೀವಿ ಎವ್ರಿ ಡೇ ಒಂದೊಂದು ಒಂದೊಂದು ಮಧ್ಯಾಹ್ನದ ಊಟದ ಜೊತೆ ಕುಡಿಬೇಕಂತ ಹೇಳಿ.
ಹ್ಞೂ. ಇವತ್ತು ಸೋಲ್ ಕಡಿ, ನಾಳೆ ಮಜ್ಜಿಗೆ, ನೆಕ್ಸ್ಟ್ ಡೇ ಅಂಬ್ಲಿ.
ಹ್ಞೂ, ರಾಗಿ ಅಂಬ್ಲಿ. ಹ್ಞೂ, ಬರ್ರಿ ಎಲ್ಲರೂ ಊಟ ಮಾಡೋಣ.
Old book, old book.
Old old book ಅಂದ್ರೆ
ಅಂದ್ರೆ ಆ್ಯಕ್ಚುಲಿ ಹಿಂಗೆ ಎರಡೆರಡು ಕೊಟ್ಟಿರ್ತಾರ ಅವ್ರಿಗೆ ಸ್ಟಾರ್ಟಿಂಗ್ ಆಫ್ the year. ಈ ಬುಕ್ ತುಂಬಾಣ ಇನ್ನೂ ಒಂದು ನೋಟ್ ಬುಕ್ ಕೊಡ್ತಾರ.
ಹ್ಞೂ ಓಕೆ.
ಸೊ ಇದು ಸ್ಕೂಲ್ ಒಳಗೆ ಇತ್ತು ಇಷ್ಟು ದಿನ, ಅದಕ್ಕೆ ಮನೆಗೆ ಕೊಟ್ಟಾರು.
ಹ್ಞೂ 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 ಇಟ್ಟು ಖುಷಿಯಾಗಿ ಹೇಳು ಅದು ನಾನು ಓಲ್ಡ್ ಬುಕ್ ಕೊಟ್ಟಾರ, ಓಲ್ಡ್ ಬುಕ್ ಕೊಟ್ಟಾರತ್ತ.
ಅದಕ್ಕೆ ಸೊ ಆಕೆ ನಾನು ಆತಾಳು ಪೈಲ ನಾನು ಹ್ಯಾಂಡ್ ರೈಟಿಂಗ್ ಹೆಂಗೆ ದಮ್ ದಮ್ ಇದ್ದು ನೋಡು, ಈಗ ಎಷ್ಟ್ ಚಂದ ಆಗ್ಯಾವ ನೋಡು ಹಿಂಗೆ ಆತ.
ಹೌದು ಸಾನು,
ಹೌದು, ಈಗ ಸಣ್ಣ ಸಣ್ಣ
ತಳಕ್ಕೆ ಕಟ್ಟಿ ಮೇಲೆ ಕುಂಡ್ರಬೇಡ ಅಂತ ಹೇಳೇನಿಲ್ಲ, ಇಳಿತಾಳದು
ಕಿಚನ್ ಕಟ್ಟಿ ಮೇಲೆ ಕುಂಡ್ರೋದಿಲ್ಲ ಸಾನು. Wrong, very wrong.
ನೋಡು ಎಷ್ಟು ದೊಡ್ಡ ದೊಡ್ಡ ತೆಗಿತಿಲ್ಲ
ಇದು ಆನ್ಸರನ್ನ ಬರ್ದಿಲ್ಲ
ಹ್ಞೂ. ಆದ್ರೂ ಹ್ಯಾಂಡ್ ರೈಟಿಂಗ್ ಇಂಪ್ರೂವ್ ಆಗೈತೆ ಸಾನು ನಿಂದು.
ಫುಲ್ಲು.
ಮಮ್ಮಿ, ಈಗ ನಾ ಹಿಂಗ್ ಬರೆಯತ್ತೆ ಅಂತ ತೋರಿಸ್ಲಿ.
ಈಗ ಸಂಜೆ ಟೈಮ್ ಆಯಿತು. ಇನ್ನು ಇಷ್ಟೊತ್ತರೊಳಗನ ಸಾನೂನು ಬರ್ತಾಳೆ ಟ್ಯೂಷನ್ ಮುಗಿಸ್ಕೊಂಡು. ಸೊ ಮತ್ತು ಮುಂದಿಂದೆಲ್ಲ ಹುಡುಗರು ಬಂದ ಮೇಲೆ ಹೆಂಗಾಗ್ತೈತೆ ಅಂದ್ರೆ ಅವ್ರು ಬರೋತನ ಅಷ್ಟೇ ಶಾಂತ ಇರ್ತೈತಿ, ಬಂದ್ಮೇಲೆ ಫುಲ್ ಮನ್ಯಾಗೆಲ್ಲ ಮತ್ತು ಅವ್ರದ್ದು ರುಟೀನ್ಲೆ ಎಲ್ಲ ದಣಗಿ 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 ಚಾಲು ಆಗ್ತೈತಿ. ಸೊ ಅವ್ರು ಬರೋ ತನಕ ಒಂದು ಸ್ವಲ್ಪ ನನಗೆ ಟೈಮ್ ಇತ್ತು, ಹಿಂಗಾಗಿ ಸ್ವಲ್ಪ ನಿಮ್ಮೆಲ್ಲರ ಕಮೆಂಟ್ಸನ್ನು ಓದ್ಕೋತ ಕೂತಿದ್ನಿ. ನನಗೆ ಯಾವಾಗ ಯಾವಾಗ ನಡು ನಡು ಫ್ರೀ ಟೈಮ್ ಸಿಗ್ತೈತಲ್ಲ ಅವಾಗ ನಾನು ಒಂದು ಸ್ವಲ್ಪ ಕಮೆಂಟ್ಸ್ ಎಲ್ಲ ಓದ್ಕೋತ ಇರ್ತೀನಿ. ಸೊ ಈಗ ಜಸ್ಟ್ ಆಗಲೇ ಕಮೆಂಟ್ ಸೆಕ್ಷನ್ ತಕ್ಕೊಂಡು ಎಲ್ಲ ಕಮೆಂಟ್ಸ್ ಓದಾಕತ್ತಿದ್ನಿ. ಅದ್ರೊಳಗೆ ಒಬ್ಬರು ಕಮೆಂಟ್ ಮಾಡಿದ್ರು. ಏನಪ್ಪ ಕಮೆಂಟ್ ಮಾಡಿದ್ರು ಅಂದ್ರೆ, ಒಬ್ರು ಬೇರೆ ಯೂಟ್ಯೂಬರ್ ಹೆಸರು ತಗೊಂಡು ಅವ್ರನ್ನ ನೋಡ್ರಿ, ಅವ್ರು ಎಷ್ಟು ಚಂದ ವ್ಲಾಗ್ ಮಾಡ್ತಾರೋ, ನೀವು ನೋಡಿ ಒಂದು ಸ್ವಲ್ಪ ಇದನ್ನ ಮಾಡ್ರಿ ಅದನ್ನ ಮಾಡ್ರಿ, ಈ ಥರ ಏನೇನೋ ಇತ್ತು ಆ್ಯಕ್ಚುಲಿ. ಸೊ ಆ್ಯಕ್ಚುಲಿ ಖರೆ ಹೇಳ್ಬೇಕಂದ್ರೆ ಇದ್ರ ಬಗ್ಗೆ ನಾನು ಮಾತಾಡಬಾರ್ದು ಅಂತ ವಿಚಾರ ಮಾಡಿದ್ನಿ. ಬಟ್ ಇದು ಏನು ನಾ ಮಾತಾಡಕತ್ತೀನಿ ಇದ್ರೊಳಗಿಂದ ಒಂದು ಸ್ವಲ್ಪ ಜನರಿಗೆ ಒಂದು ಭಾಳ ಚಲೋ ಮೆಸೇಜ್ ನಾನು ಕನ್ವೆ ಮಾಡಬಹುದು ಅಂತ ಹೇಳಿ ನಾನು ಮಾತಾಡಕತ್ತೀನಿ. Because ನಾನು ಅದನ್ನು ಪರ್ಸ್ನಲಿ ಫಾಲೋ ಮಾಡ್ತೀನಿ. ಫಸ್ಟ್ ಆಫ್ ಆಲ್ ಅಂದ್ರೆ ಯಾರು ಆ ಥರ ಕಮೆಂಟ್ಸ್ ಮಾಡಿರಿ ಅಥವಾ ಯಾರು ಯಾರು ಆ ಥರ ನಿಮ್ಮ ಮನಸ್ಸೊಳಗೆ ಒಂದು ಥಿಂಕಿಂಗ್ ಬರ್ತೈತಿ, ಒಂದು ಥಾಟ್ ಬರ್ತೈತಿ, ಅವ್ರಿಗೆ ಫಸ್ಟ್ ನಾನು ಏನು ಹೇಳೋದಂದ್ರೆ ಪ್ಲೀಸ್ ಈ ಥರ ಯಾರಿಗೂ ಯಾರ ಜೊತೆನೂ ಕಂಪೇರ್ ಮಾಡಬೇಡ್ರಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ literally, because this is very necessary. Because ಈಗ ಎಲ್ಲಿನೂ ನೋಡ್ರಿ ಆಜು ಬಾಜು ಆಜು ಬಾಜು ಎಲ್ಲರೂ ಒಬ್ರಿಗೊಬ್ರ ಜೊತೆ ಒಬ್ರಿಗೊಬ್ರನ್ನ ಕಂಪೇರ್ ಮಾಡೋದ್ರೊಳಗನ ಬ್ಯುಸಿ ಅದಾರು. ಯಾರೂ ಎಸ್ ನಾನು ಒಬ್ಬ ಒಬ್ಬಳ ಸ್ಪೆಷಲ್ ಪರ್ಸನ್ ಅದೀನಿ, ನಾನು ಯುನೀಕ್ ಅದೇನಿ ಅನ್ನೋ ಥಿಂಕಿಂಗ್ ಭಾಳ ಕಡಿಮೆ ಆಕೋತ ಹೊಂಟೈತಿ. ಅದಕ್ಕಿಂತ ಮತ್ತೊಬ್ರು ನೋಡಿ ಅವ್ರ ಕಡೆ ಅದು ಐತಿ ಇದು ಐತಿ, ನನ್ನ ಕಡೆ ಅದು ಇಲ್ಲ, ಅಥವಾ ಮತ್ತೊಬ್ರು ಹಂಗೆ ಮಾಡ್ತಾರೋ ಹಿಂಗೆ ಮಾಡ್ತಾರೋ ನನ್ನ ಕಡೆ ಆಗಂಗಿಲ್ಲ, ಈ ಥರ ಕಂಪ್ಯಾರಿಸನ್ ಒಳಗನ ಭಾಳ ಮಂದಿ ತಮ್ಮ ಲೈಫನ್ನು, ತಮ್ಮ ಚಲೋ ಮೂಮೆಂಟ್ಸನ್ನು, ತಮ್ಮ ಟೈಮನ್ನು, ತಮ್ಮ ಎನರ್ಜಿನ ವೇಸ್ಟ್ ಮಾಡಕತ್ತಾರಂತ ನಂಗೆ ಅನಿಸ್ತೈತಿ. ಸೊ ಅದ ಒಂದು ಕಮೆಂಟ್ ಮೇಲೆ ನನಗೂ ಅನಿಸ್ತು ಇದ್ರ ಬಗ್ಗೆ ಮಾತಾಡಬೇಕು ಅಂತ ಹೇಳಿ ಮಾತಾಡಕತ್ತೀನಿ. ಫಸ್ಟ್ ಆಫ್ ಆಲ್ ನಾನು ಏನು ಹೇಳಬೇಕು ಅಂದ್ರೆ thank you to my audience, because ನನ್ನ ಆಡಿಯನ್ಸ್ ಯಾರದಾರು, ನನ್ನ ರೆಗ್ಯುಲರ್ ವ್ಯೂವರ್ಸ್ ಯಾರದಾರಲ್ಲ, ಅವರು ಭಾಳ ಮ್ಯಾಚೂರ್ಡ್ ಅದಾರು, ಭಾಳ ಸೆನ್ಸಿಬಲ್ ಅದಾರು. ಮತ್ತು ನಾನು ಭಾಳ ಡೀಪಾಗಿ ಏನು ಎಕ್ಸ್ಪ್ಲೇನ್ ಮಾಡಕ್ಕೆ ಹತ್ತಂಗಿಲ್ಲ, ಆಗ ಆಗ ತಿಳ್ಕೊಂಬಿಡ್ತಾರು ನನಗೇನು ಅನ್ಸಿರ್ತೈತಿ ಅಂತ. ಸೊ ಭಾಳಷ್ಟು ಜನ ಅದಕ್ಕೆಲ್ಲ ರಿಪ್ಲೈನೂ ಕೊಟ್ಟಾರು. ಸೊ ಅದನ್ನು ನೋಡಿ ನನಗೆ ಚಲೋ ಅನಿಸ್ತು, because already ನನ್ನ ಆಡಿಯನ್ಸ್ ಇಷ್ಟು ಮ್ಯಾಚೂರ್ಡ್ ಅದಾರಲ್ಲ, ನಾನು ಮತ್ತೆ ಹಿಂಗೆ ಬಾಯಿ ಬಡ್ದೆಲ್ಲ ಎಕ್ಸ್ಪ್ಲೇನ್ ಮಾಡೋ ನೆಸೆಸಿಟಿನೇ ಇಲ್ಲಪ್ಪ ಅಂತ ಚಲೋ ಅನಿಸ್ತು ನನಗೆ. ಆ್ಯಕ್ಚುಲಿ ಚಲೋ ಫೀಲ್ ಆಯಿತು. So thank you very much to all of you. So first of all ಅಂದ್ರೆ ನಾ ನೀವು ಅಂದ್ರೆ ಯಾರು ಕಮೆಂಟ್ ಮಾಡ್ಯಾರ ಅವ್ರಿಗೆ ಹೇಳಕತ್ತೀನಿ, ಬೇರೆ ಯೂಟ್ಯೂಬರ್ಸ್ ಹೆಸರು ತಗೊಂಡು ಮತ್ತೊಬ್ರು ಯೂಟ್ಯೂಬರ್ ಕಮೆಂಟ್ ಒಳಗೆ ಹೋಗಿ ಕಮೆಂಟ್ಸ್ ಮಾಡ್ತಿರಲ್ಲ. ಸೊ ಫಸ್ಟ್ ಆಫ್ ಆಲ್ ಖರೆ ಹೇಳ್ಬೇಕಂದ್ರೆ ನಾವು ಎಲ್ಲ ಯೂಟ್ಯೂಬರ್ಸ್ ಫ್ರೆಂಡ್ಸ್ ಅದೀವಿ. ಎಸ್, ನಾವೆಲ್ಲ ಯೂಟ್ಯೂಬರ್ಸ್ ಫ್ರೆಂಡ್ಸ್ ಅದೀವಿ. ಎಲ್ಲರೂ ಅವಾಗ ಅವಾಗ ಸಿಚುವೇಶನ್ ಬಂದಾಗ ಭೇಟಿ ಆಗ್ತಿರ್ತೀವಿ. ನೀವು ಎಷ್ಟೊಂದು ಬ್ಲಾಗ್ಸನ್ನು ನಾನು ನೋಡಿರ್ಬೋದು. ನಾನು ಎಲ್ಲ ಬೇರೆ ಬೇರೆ ಯೂಟ್ಯೂಬರ್ಸ್ನ ಭೇಟಿಯಾಗಿ ಅವ್ರ ಜೊತೆ ವ್ಲಾಗ್ಸ್ ಮಾಡ್ತಿರ್ತೀನಿ. ಅವಾಗ ಅವಾಗ ನಮ್ಮ ಮೆಸೇಜಸ್ ಎಲ್ಲ ನಡೆದಿರ್ತೈತಿ. ಅವಾಗ ಅವಾಗ ಒಂದು ಸುಖ ದುಃಖ ಒಂದು ಅನುತನು ಅಂತ ಬಂದಾಗ ನಾವು ಮಾತಾಡ್ತಿರ್ತೀವಿ. ಬಟ್ ಇದು ಎಲ್ಲ ಆ್ಯಸ್ ಅ ಆಡಿಯನ್ಸ್ ನಿಮಗೆ ಗೊತ್ತಿರಂಗಿಲ್ಲ. ಸೊ ನೀವು ಅದು ಕಂಪೇರ್ ಮಾಡೋದು ಅಥವಾ ನಾವ್ಯಾರೋ ಅವ್ರು ಯಾರೋ ಅಂತ ತಿಳ್ಕೊಂಡು ನೀವು ಕಂಪೇರ್ ಮಾಡ್ತಿರ್ತೀರಲ್ಲ, ಸೊ ಆ ರೀತಿ ಮಾಡಬೇಡ್ರಿ, because ನಾವೆಲ್ಲರೂ ಫ್ರೆಂಡ್ಸ್ ಅದೀವಿ. ಸೆಕೆಂಡ್ ಥಿಂಗ್ ಅಂದ್ರೆ ನನಗೇನು ಹೇಳೋದೈತಂದ್ರೆ ಎಲ್ಲ ಯೂಟ್ಯೂಬರ್ಸ್ದು ಪ್ರತಿಯೊಬ್ರದ್ದು ಒಂದೊಂದು ಡಿಫ್ರೆಂಟ್ ಡಿಫ್ರೆಂಟ್ ಯುನಿಕ್ ಸ್ಟೈಲ್ ಐತಿ. ಎಲ್ಲರೂ ತಮ್ಮ ತಮ್ಮ ಸ್ಟೈಲ್, ತಮ್ಮ ತಮ್ಮ ಲೈಫ್ ಸ್ಟೈಲ್, ತಮ್ಮ ತಮ್ಮ ಒಂದು ಏನು ರೂಟೀನ್ ಇರ್ತೈತಿ ಅದ್ರ ಪ್ರಕಾರ ಅವ್ರವರು ಎಲ್ಲ ತಮ್ಮ ತಮ್ಮ ವ್ಲಾಗ್ಸನ್ನ ಮಾಡ್ತಿರ್ತಾರೆ. ಸೊ ಯಾರೋ ಒಬ್ರು ಯೂಟ್ಯೂಬರ್ ಒಂದೇನೋ ಮಾಡಕತ್ತಾರಂದ್ರ ಸೇಮ್ ಅದನ್ನು ಮತ್ತೊಬ್ರು ಯೂಟ್ಯೂಬರ್ ಮಾಡಬೇಕು ಅಂತ ಏನಿಲ್ಲ. Because ಇದನ್ನೂ ಹೇಳ್ತೀನಿ, ಆ ರೀತಿ ಮಾಡಿದ್ರ ಓ ಆ ಯೂಟ್ಯೂಬರ್ ಕಾಪಿ ಮಾಡಾಕತ್ತೀರಿ ನೀವು ಅಂತನೂ ಕಮೆಂಟ್ಸ್ ಮಾಡ್ತಾರೋ. ಮತ್ತು ಇಲ್ಲ ಏ ಆ ಯೂಟ್ಯೂಬರ್ ನೋಡಿ ಕಲೀರಿ, ಅವ್ರು ಹೆಂಗೆ ಮಾಡ್ತಾರೋ ನೀವು ಹೆಂಗೆ ಮಾಡ್ತೀರಿ ಅಂತ ಹಿಂಗೂ ಕಮೆಂಟ್ಸ್ ಮಾಡೋರು ಅದಾರು. ಸೊ ಏನು ಹೇಳ್ಬೇಕಂದ್ರೆ ನೀವು ಮಾಡ್ರಿ ಬೇಕಾದ್ರೆ ಬಿಡ್ರಿ ಅನ್ನೋರು ಹಂಗೆ ಇದಾರ್ ಅದಾರನ ಆ್ಯಕ್ಚುಲಿ. ಸೊ ಅವ್ರವ್ರ ಯುನಿಕ್ ಸ್ಟೈಲ್ದಿಂದ ಅವ್ರವ್ರ ತಮ್ಮ ಒಂದು ಏನಪ್ಪ ಒಂದು ಶೈಲಿದಿಂದ ಅವ್ರವ್ರ ವ್ಲಾಗ್ಸನ್ನು ಮಾಡ್ತಿರ್ತಾರೆ. ಸೊ ನಾನು ನಂದು ಹೇಳ್ಬೇಕಂದ್ರೆ ನಾನು ಏನು ವ್ಲಾಗಿಂಗ್ ಮಾಡ್ತೀನಿ, this is my style, this is my uniqueness. ನನಗೇನು ಕರೆಕ್ಟ್ ಅನಿಸ್ತೈತಿ, ನನಗೇನು ಪಾಸಿಬಲ್ ಐತಿ ಆ ವೇ ಒಳಗಿಂದ ಆ ಥರ ವ್ಲಾಗ್ ಮಾಡಿ ನಾನು ನಿಮ್ಮ ಜೊತೆ ಕನೆಕ್ಟ್ ಆಗಕ್ಕೆ ಟ್ರೈ ಮಾಡ್ತಿರ್ತೀನಿ. ಸೊ ಬೇರೆ ಯಾವ ಯೂಟ್ಯೂಬರ್ಸ್ ಜೊತೆನೂ ಕಂಪೇರ್ ಮಾಡಿಕೊಂಡು ಅಥವಾ ಅವ್ರು ನೋಡಿ ಅದನ್ನು ನಾನು ಅಪ್ಲೈ ಮಾಡುವ ನೆಸೆಸಿಟಿ ಇಲ್ಲ ಅಂತ ಅನಿಸ್ತೈತಿ. Because ನಾನು ಅದ್ರೊಳಗೆ ಬಿಲೀವ್ ಮಾಡಂಗಿಲ್ಲ. ನನ್ನ ಪ್ರಕಾರ every person is a special, every person is a unique. ಯಾರೂ ಯಾರ್ಗತ್ಲೆ ಆಗಕ್ಕೆ ಟ್ರೈ ಮಾಡಬಾರ್ದು ಅಂತ ನನಗೆ ಅನಿಸ್ತೈತಿ. ಅವ್ರವ್ರು ಹೆಂಗೆ ಹೆಂಗೆ ಅದಾರ ಹಂಗನೆ ಇರಬೇಕು. So second thing is, vlog ಮಾಡೋದು ನೋಡುವಾಗ ಭಾಳ ಈಸಿ ಅನಿಸ್ತೈತಿ, ಇದೇನು ಬಿಡು ಇದ್ರೊಳಗೆ ಏನು ದೊಡ್ಡ ಕೆಲಸ ಅಂತ ಹಿಂಗೆ ಅನಿಸ್ತೈತಿ. ಬಟ್ ಬಿಲೀವ್ ಮೀ, ವ್ಲಾಗ್ ಮಾಡೋದು ಭಾಳ ಅಂದ್ರೆ ಭಾಳ ಡಿಫಿಕಲ್ಟ್ ಐತಿ. ಎವ್ರಿ ಡೇ ಎದ್ದು with happy with smiley face, ಮನಿ ನೋಡಿಕೊಂಡು ಮಕ್ಕಳನ್ನ ನೋಡಿಕೊಂಡು, ಪ್ಲಸ್ ನಂದಂತರೂ ಆನ್ಲೈನ್ ಕ್ಲಾಸಸ್ ಐತಿ. ನಾನು ಎಷ್ಟೋ ಸರ್ತಿ ಇದನ್ನು ವ್ಲಾಗ್ ಒಳಗೆ ಹೇಳೀನಿ, ಅವಾಗವಾಗ ಟೈಮ್ ಸಿಕ್ಕಾಗ ಈಗ ಅಲ್ಲಿ ಕಡೆ ನಾನು ಮ್ಯಾಲ ಆಫೀಸ್ ಒಳಗೆ ಹೋದ್ನಂದ್ರೆ ಅದನ್ನೂ ತೋರಿಸ್ತಿರ್ತೀನಿ. ಅಲ್ಲಿನೂ ನಮ್ಮದು ಟೀಮ್ ಐತಿ, ಏಳು ಮಂದಿಗೆ ಸದ್ಯ ಟೀಮ್ ಮೆಂಬರ್ಸ್ ಅದಾರು. ಅವರೆಲ್ಲರನ್ನೂ ಹ್ಯಾಂಡಲ್ ಮಾಡಿ ಅವ್ರಿಗೆ ಡೈಲಿ ಎವ್ರಿ ಡೇ ಏನೇನು ಪ್ರಾಬ್ಲಮ್ಸ್ ಬರ್ತಾವೆ, ಏನೇನು ಬೇಕಾಗ್ತೈತಿ ಅದನ್ನೆಲ್ಲ ಮ್ಯಾನೇಜ್ ಮಾಡಿ ಸಾನು ಚಿಕ್ಕು ನೋಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಒಂದು ವ್ಲಾಗ್ ಮಾಡ್ತಿರ್ತೀನಲ್ಲ, ಇದು ನೋಡೋಕೆ ಎಷ್ಟು ಈಸಿ ಅನಿಸ್ತೈತಿ ಅಷ್ಟು ನೋಡೋಕೆ ಈಸಿ ಇಲ್ಲ. This is a very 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 difficult. ಒಮ್ಮೆ ಮುಂಜಾನೆ ಎದ್ದಾಗಿಂದ ರಾತ್ರಿ ಲಿಟ್ರಲಿ ನನ್ನ ಕಣ್ಣು ಆಟೋಮ್ಯಾಟಿಕ್ಲಿ ಬೀಳೋ ತನಕ ನಾನ್ ಸ್ಟಾಪ್ ನಾನು ವರ್ಕ್ ಮಾಡ್ತೀನಿ. ಸೊ ಕಂಪೇರ್ ಮಾಡೋದು, ಒಂದು ಕಮೆಂಟ್ ಒಳಗೆ ಏನಾದರೂ ಹೇಳೋದು ಭಾಳ ಈಸಿ ಐತಿ, ಬಟ್ ಪ್ರಾಕ್ಟಿಕಲಿ ಎವ್ರಿ ಡೇ ಈ ರೀತಿ consistently with very positive vibes work ಮಾಡೋದು ಭಾಳ ಡಿಫಿಕಲ್ಟ್ ಐತಿ. ಬೇಕಾದ್ರೆ ಯಾರು ಕಮೆಂಟ್ಸ್ ಮಾಡಿರಲ್ಲ ಅವರು ಈ ರೀತಿ ಟ್ರೈ ಮಾಡಿ ನೋಡ್ರಿ. ಅಂದಾಗ ಇದ್ರೊಳಗೆ ಎಷ್ಟು ಪ್ರಯತ್ನ ಇರ್ತೈತಿ, ಎಷ್ಟು ಎಫರ್ಟ್ಸ್ ಇರ್ತೈತಿ, ಎಷ್ಟು ಎನರ್ಜಿ ಹಾಕ್ಬೇಕಾಗ್ತೈತಿ, ಎಷ್ಟು ಮೆಂಟಲ್ ಪೀಸ್ ನಾವು ಮೇಂಟೈನ್ ಮಾಡ್ಬೇಕಾಗ್ತೈತಿ, ಅದೆಲ್ಲ ನಿಮ್ಗನ ಒಂದು ಐಡಿಯಾ ಬಂದ್ಬಿಡ್ತೈತಿ. ಆ್ಯಂಡ್ ಇದು ಯಾಕೆ ಮಾತಾಡಕತ್ತೀನಿ ಅಂದ್ರೆ, ಇದ್ರೊಳಗೆ ನನಗೆ ಖರೇನ ಒಂದು ಸೋಷಲ್ ಮೆಸೇಜ್ ಅನ್ ಕೊಡೋದೈತಂದ್ರೆ, ಖರೇನ ಲೈಫ್ ಒಳಗೆ ನಾ ಭಾಳ ಸಲ ನೋಡ್ತೀನಿ, ಭಾಳ ಮಂದಿ ಬರೀ ಕಂಪೇರ್ ಮಾಡ್ಕೊಳ್ದು, ಅವ್ರದ್ದು ಇವ್ರಿಗೆ ಕಂಪೇರ್ ಮಾಡೋದು, ಇವ್ರದ್ದು ಅವ್ರಿಗೆ ಕಂಪೇರ್ ಮಾಡೋದು, ಇದ್ರೊಳಗನ ಬಿಸಿ ಅದಾರು.
ಸೊ ನೀವೇನಾದರೂ ಈ ಕಂಪ್ಯಾರಿಸನ್ ಅನ್ನೋ ಒಂದು ಟ್ರ್ಯಾಪ್ ಒಳಗೆ ಸಿಕ್ಕಾಕೊಂಡಿದ್ರಿ, ಅವ್ರವ್ರ ಮನಸ್ಸಿಗೆಲ್ಲ ಅವ್ರವ್ರಿಗೆ ಗೊತ್ತಿರ್ತೈತಿ. ಸೊ ಕಂಪ್ಯಾರಿಸನ್ ಅನ್ನೋ ಟ್ರ್ಯಾಕ್ ಒಳಗೆ ಟ್ರ್ಯಾಪ್ ಒಳಗೆ ನೀವೇನಾದರೂ ಸಿಕ್ಕೊಂಡಿದ್ರಿ ಅಂದ್ರೆ ಪ್ಲೀಸ್ ಅದ್ರೊಳಗಿಂದ ಆದಷ್ಟು ಜಲ್ದಿ ಹೊರಗೆ ಬರ್ರಿ ಅಂತ ಹೇಳ್ತೀನಿ. Because this is a very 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 worst thing. Because ಯಾವಾಗ ನಾವು ಇದ್ರದೊಳಗೆ ಹ್ಯಾಬಿಚುವಲ್ ಆಗ್ತೀವಿ ಮತ್ತು ಯಾವಾಗ ನಾವು ಎಷ್ಟು ಬರೀ ಮಂದಿ ಜೊತೆ ಕಂಪೇರ್ ಮಾಡ್ಕೊಳಕ್ ಸ್ಟಾರ್ಟ್ ಮಾಡ್ತೀವಿ ನಮ್ಗನ ಗೊತ್ತಾಗಂಗಿಲ್ಲ. ಅದರಿಂದ ಬರೀ ನಮಗೆ ಸ್ಯಾಡ್ನೆಸ್ ಸಿಗ್ತೈತಿ. ನಮ್ಮ ಲೈಫ್ ಎಷ್ಟು ಚಲೋ ಇರಲಿ, ಎಷ್ಟು ಬ್ಯೂಟಿಫುಲ್ ಇರಲಿ, ನಮಗೆ ಚಲೋ ಅನ್ಸಂಗೇ ಇಲ್ಲ. Because ನಾವು ನಮ್ಮ ಕಡೆ ಏನು ಐತಿ ಅದನ್ನ ನೋಡೋದ್ಕಿಂತ ಬೇರೆದವ್ರ ಕಡೆ ಏನೈತಿ ಮತ್ತು ನಮ್ಮ ಕಡೆ ಅದು ಇಲ್ಲ, ಈ ಥಿಂಕಿಂಗ್ ಒಳಗೆ ಇಷ್ಟಂದ್ರ ಬ್ಯುಸಿ ಆಗ್ಬಿಡ್ತೀವಲ್ಲ, ಇಷ್ಟು ಎಂಗೇಜ್ ಆಗ್ಬಿಡ್ತೀವಲ್ಲ, ನಮ್ದು ನಮ್ಗನ ಗೊತ್ತಾಗಂಗಿಲ್ಲ ಕಿ our life is also very beautiful, we are also blessed.
ಮತ್ತು ಮತ್ತು ನಮ್ಕಿಂತ ಮ್ಯಾಲಿನವ್ರು ಯಾವಾಗಲೂ ಇದ್ದೇ ಇರ್ತಾರೆ, ಎಷ್ಟೇ ಯಾವುದೇ ಇರಲಿ.
ಹಾ, ನಮ್ಕಿಂತ ಮ್ಯಾಲಿನವರು ಯಾವಾಗ್ಲೂ ಇದ್ದ ಇರ್ತಾರೋ, ನಮ್ಕಿಂತ ತಳಗಿನವರು ಯಾವಾಗ್ಲೂ ಇದ್ದ ಇರ್ತಾರೋ. ಸೊ ಭಾಳ ಪ್ರತಿ ಸಲ ಕಂಪೇರ್, ಹಾ ನೀವು ಮ್ಯಾಲಿನವ್ರು ನೋಡೋರಿದ್ರಿ ಆಸ್ ಅ ಇನ್ಸ್ಪಿರೇಷನ್ ಅಂತ ನೋಡ್ರಿ, ಆಸ್ ಅ ಮೋಟಿವೇಶನ್ ಅಂತ ನೋಡ್ರಿ ಕಿ ನನಗೂ ಈ ಲೆವೆಲ್ಗೆ ಹೋಗೋದೈತಿ, ಅದಕ್ಕಾಗಿ ಹಾರ್ಡ್ ವರ್ಕ್ ಮಾಡ್ರಿ. ಬಟ್ ಎಂದೂ ಆಸ್ ಅ ಕಂಪ್ಯಾರಿಸನ್ ಅಂತ ನೋಡ್ಬ್ಯಾಡ್ರಿ, ಎಂದೂ ಆಸ್ ಅ ಒಂದು ಜೆಲಸಿ ಅಂತ ನೋಡ್ಬ್ಯಾಡ್ರಿ. Because ಅದರಿಂದ ನಮ್ಗೆ ಒಂದು ಸ್ಯಾಡ್ನೆಸ್ ಬಿಟ್ರೆ ಬೇರೆ ಏನೂ ಸಿಗಂಗಿಲ್ಲ, ಲಿಟ್ರಲಿ ಬೇರೆ ಏನೂ ಸಿಗಂಗಿಲ್ಲ. ಮತ್ತು ಯಾವಾಗಲೂ ನಾವು ಒಂಥರ ಹಿಂಗೆ ಚಿಂತೆ ಒಳಗೆ, ಒಂಥರ ಟೆನ್ಷನ್ ಒಳಗೆ, ಸೊ ಅದರಿಂದ ಆಟೋಮ್ಯಾಟಿಕ್ಲಿ ಮತ್ತು ಬೇರೆ ಎಲ್ಲ ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಗ್ತಾವೆ, ಮೆಂಟಲ್ ಪೀಸ್ ನಮ್ದು ಹಾಳಾಗ್ತೈತಿ, ಎಲ್ಲಾನ ಒಂಥರ ವರ್ಸ್ಟ್ ಆಗಿಬಿಡ್ತೈತಿ. ಸೊ ಯಾರ ಜೊತೆನೂ ನೀವು ಕಂಪೇರ್ ಮಾಡ್ಕೋಬೇಡ್ರಿ. You are very special, you are very unique ಅಂತ ಒಂದು ಮೈಂಡು ಫಿಕ್ಸ್ ಮಾಡ್ಕೋರಿ. And you are very beautiful. So ಇಷ್ಟು ತಿಳ್ಕೊಂಡ್ರಿ ಅಂದ್ರೆ ನಿಮ್ಮ ಲೈಫ್ ಒಂದೇನೈತಲ್ಲ ಅದು ಮಸ್ತ್ ಅಂದ್ರೆ ಮಸ್ತ್ ಹೋಗ್ತೈತಿ. ಸೊ ಏನೋ ಒಬ್ರು ಯಾರೋ ಕಮೆಂಟ್ ಮಾಡಿದ್ಕೆ ಚಲೋನ ಆಯ್ತಂತ ಹೇಳ್ತೀನಿ, because ಈ ಟಾಪಿಕ್ ನನಗೆ ನಿಮ್ಮ ಜೊತೆ ಮಾತಾಡಕ್ಕೆ ಸಿಕ್ತು. ಸೊ ಲಾಸ್ಟಿಗೆ ನಾನು ಇದೇ ಹೇಳಕ್ಕೆ ಇಷ್ಟಪಡ್ತೀನಿ, ನಾವು ಎಲ್ಲ ಯೂಟ್ಯೂಬರ್ಸ್ ಫ್ರೆಂಡ್ಸ್ ಅದೀವಿ, ಎಲ್ಲರೂ ತಮ್ಮ ತಮ್ಮ ಪ್ರಕಾರ ತಾವು ಹಾರ್ಡ್ ವರ್ಕ್ ಮಾಡಕತ್ತಾರು. Every YouTuber is doing hard work. ನಾನು ಬರೀ ನನ್ನ ಬಗ್ಗೆ ಹೇಳಕತ್ತಿಲ್ಲ, because ನಾನು ಈ ಫೀಲ್ಡ್ ಒಳಗೆ ಅದೀನಿ, ನಂಗೆ ಗೊತ್ತೈತಿ ಆ್ಯಸ್ ಅ ಒಂದು ಕಾಂಟೆಂಟ್ ಕ್ರಿಯೇಟರ್, ಕಾಂಟೆಂಟ್ ಕ್ರಿಯೇಟ್ ಮಾಡಕ್ಕೆ ಎಷ್ಟು ಪ್ರಯತ್ನ ಪಡ್ಬೇಕಾಗ್ತೈತಿ, ಎಷ್ಟು ಹಾ ಈ ಈ ಮುಂದಿನ ಬರೋ ವರ್ಷಗ ನಮಗೆ ಆಸ್ ಅ ಕಾಂಟೆಂಟ್ ಕ್ರಿಯೇಟರ್ ನನಗೆ ಮತ್ತು ವಿನಯವ್ರಿಗೆ ಹತ್ತು ವರ್ಷ ಕಂಪ್ಲೀಟ್ ಆಗ್ತೈತಿ.
ಟೆನ್ ಇಯರ್ಸ್ ಕಂಪ್ಲೀಟ್ ಆಗ್ತಾವ ಮುಂದಿನ ವರ್ಷದಿಂದ.
ಸೊ ಹತ್ತು ವರ್ಷದ ಜರ್ನಿ ನಾನು ನೋಡ್ಕೊಂಡ್ ಬಂದೀನಿ ಮತ್ತು ಹತ್ತು ವರ್ಷ ನಾನು ಇಲ್ಲಿ ಸರ್ವೈವ್ ಆಗೀನಿ ಅಂದ್ರೂ ನಾಟ್ ಒಂದು ಸ್ಮಾಲ್ ಥಿಂಗ್ ಅಂತ ಹೇಳ್ತೀನಿ. Because ಕೆಲವೊಂದು ಸರಿ ಏನಾಗ್ತೈತಿ, ನನಗಷ್ಟೇ ಒಂದು ರೂಢ ಇಲ್ಲ ನನ್ನ ಅಚೀವ್ಮೆಂಟ್ ಬಗ್ಗೆ ಹೇಳ್ಕೊಳ್ಳೋದು, ವಿನಯವ್ರಿಗೂ ಇಲ್ಲ ನನಗೂ ಇಲ್ಲ, ನಮ್ಗೆ ನೆನಪನೇ ಇರಂಗಿಲ್ಲ ನಾವು ಏನೇನು ಅಚೀವ್ ಮಾಡೀವಿ ಎಲ್ಲರಿಗೂ ಹೇಳ್ಕೋತ ಅಡ್ಡಾಡ್ಬೇಕು ಅನ್ನೋದ. ಬಟ್ ಸಮಯ ಬಂದಾಗ ಹೇಳ್ಬೇಕಂತಾರು, because ಮುಂದಿನವ್ರಿಗೆ ನಾವು ಹೇಳಲಿಲ್ಲ ಅಂದ್ರೆ ಮುಂದಿನವ್ರು ನಮ್ನ ಏನೋನೋ ತಿಳ್ಕೊಂಡ್ಬಿಡ್ತಾರೋ. ಸೊ ನಾವು ಎಲ್ಲ ಭರ್ಪೂರ್ ಅಚೀವ್ ಮಾಡೀವಿ, ನಾವು ಭರ್ಪೂರ್ ಕಷ್ಟಪಟ್ಟಿವಿ, ನಾವು ಎಲ್ಲಾ ಥರ ಡೇಸನ್ನು ನೋಡೀವಿ. ಅದ ಎಕ್ಸ್ಪೀರಿಯನ್ಸ್ ಮೇಲೆ ನಾನು ನಿಮಗೆ ಹೇಳಾಕತ್ತೀನಿ, ಪ್ರತಿಯೊಬ್ರು ಯೂಟ್ಯೂಬರ್ ಭಾಳ ಹಾರ್ಡ್ ವರ್ಕ್ ಮಾಡ್ತಿರ್ತಾರೋ, ಭಾಳ ಒಂದು ಚಲೋ ಕಾಂಟೆಂಟ್ ಕೊಡಬೇಕು, ನಿಮ್ಮ ಜೊತೆ ಯಾವಾಗಲೂ ಆಡಿಯನ್ಸನ್ನು ಎಂಟರ್ಟೈನ್ ಮಾಡಬೇಕು, ಆಡಿಯನ್ಸ್ ಜೊತೆ ಕನೆಕ್ಟ್ ಇರಬೇಕು ಅಂತ ಭಾಳ ಪ್ರಯತ್ನ ಪಡ್ತಿರ್ತಾರೋ. ಸೊ ಸೇಮ್ ನಾವು ಅದ ಮಾಡ್ತಿರ್ತೀವಿ.
ನಿಮ್ಮ ಜೊತೆ ನಾನು ಕನೆಕ್ಟ್ ಆಗಿರಬೇಕು, ನಿಮ್ಮನ್ನ ಎಂಟರ್ಟೈನ್ ಮಾಡಬೇಕು, ನಿಮಗೆ ಯೂಸ್ಫುಲ್ ಯೂಸ್ಫುಲ್ ಏನಾದರೂ ಮಾಹಿತಿನ ಶೇರ್ ಮಾಡಬೇಕು ಅಂತ ಆಲ್ವೇಸ್ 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 ನಾನು ಪ್ರಯತ್ನ ಒಳಗನೆ ಇರ್ತೀನಿ. ಓಕೆ, ಕೆಲವೊಂದು ಸರ್ತಿ ವ್ಲಾಗ್ ಒಳಗೆ ಏನೂ ಇರಂಗಿಲ್ಲ, because it's a lifestyle vlogging. ನಮ್ದು ಏನು ಡೇ ನಡೆದಿರ್ತೈತಿ ಅದನ್ನು ನಾವು ನಿಮ್ಮ ಜೊತೆ ಶೇರ್ ಮಾಡ್ತೀವಿ. ಅದರರ್ಥ ಪ್ರತಿಯೊಂದು ದಿನ ಏನಾದರೂ ಯೂಸ್ಫುಲ್ ಇರಬೇಕು ಅಂತಲೂ ಏನೂ ಇಲ್ಲ. ಒಂದೊಂದು ದಿನ ಹಿಂಗೆ ಏನೂ ಇರಂಗಿಲ್ಲ. ಈಗ ಆಬ್ವಿಯಸ್ಲಿ ಲೈಫ್ ಐತಂದ್ಮೇಲೆ ಹಂಗೆ ಇರೋದು. ಸೊ ಅದೇ ಸಿಂಪ್ಲಿ ನಂಗೆ ಅಷ್ಟೇ ಹೇಳೋದಿತ್ತು, ಯಾರನ್ನೂ ಯಾರ ಜೊತೆನೂ ಕಂಪೇರ್ ಮಾಡಬೇಡ್ರಿ. ಸ್ಪೆಷಲಿ ನಮ್ಮನ್ನ ಬೇರೆ ಯಾವ ಯೂಟ್ಯೂಬರ್ಸ್ ಜೊತೆನೂ ಕಂಪೇರ್ ಮಾಡಬೇಡ್ರಿ, because ಅವರೆಲ್ಲ ನನ್ನ ಫ್ರೆಂಡ್ಸ್ ಅದಾರು ಮತ್ತು ಎಲ್ಲರೂ ಎಷ್ಟು ಮೊಟ್ ಏನಪ್ಪ ಮೆಹನತ್ ಮಾಡಕತ್ತಾರೋ ಎಲ್ಲ ನಂಗೆ ಗೊತ್ತೈತಿ. ಸೊ ನಾವು ಅಷ್ಟೇ ಮೆಹನತ್ ಮಾಡಕತ್ತೀವಿ.
ಸುಮ್ಮ ಏನ್ರ ಮತ್ತೆ controversy ಕ್ರಿಯೇಟ್ ಆಗ್ತೈತೆ.
ಹಾ, ಸೊ ಏನಾಗ್ತೈತಿ ಅಂದ್ರೆ ನಿಮಗ್ ಗೊತ್ತಿರಂಗಿಲ್ಲಲ್ಲ ಬಿಹೈಂಡ್ the camera. So ಸುಮ್ಮನೆ ಅಂದ್ರೆ ಅದು ಏನಾಗ್ತೈತಿ, controversy ಕ್ರಿಯೇಟ್ ಆಗ್ತೈತಿ. ಮತ್ತು ನಾವು ಎಲ್ಲಾರ್ಗಿ ಪಾಸಿಟಿವ್ಲಿನ ತಗೋತೀವಿ.
ಮತ್ ಮೊದ್ಲ ನಾವು controversy ದೂರ ಇರ್ತೀವಿ ಮೊದ್ಲ.
ನನಗಿಲ್ಲಿ ತನ ಹಾ, ಆಮೇಲೆ ಯಾರ್ಯಾರು ನನಗೆ ಭೇಟಿಯಾಗ್ಯಾರೋ ಅವ್ರಿಗೂ ನೀವು ಕೇಳ್ರಿ. ನಾನು ಆಲ್ವೇಸ್ ಆಸ್ ಅ ಫ್ರೆಂಡ್ ಅಂತ ಜಾಸ್ತಿ ಭೇಟಿ ಆಗ್ತೀನಿ. ಆಸ್ ಅ ಯೂಟ್ಯೂಬರ್ ಅಂತ ಭೇಟಿ ಆಗೋದ್ಕಿಂತ ಆಸ್ ಅ ಫ್ರೆಂಡ್ ಅಂತ ಭೇಟಿ ಆಗ್ತೀನಿ. ನಾನು ಆದಷ್ಟು ಜಾಸ್ತಿ ಅವ್ರ ಜೊತೆನೂ ಒಂದು ಪಾಸಿಟಿವ್ ಆಗಿನ ಇರಕ್ಕೆ ಟ್ರೈ ಮಾಡ್ತೀನಿ. ಸೊ ನಾವು ಆದಷ್ಟು ಜಾಸ್ತಿ ಕಾಂಟ್ರವರ್ಸಿದಿಂದ ದೂರ ಇರ್ತೀವಿ, because ನಮಗೆ ಮೆಂಟಲ್ ಪೀಸ್ ಭಾಳ ಇಂಪಾರ್ಟೆಂಟ್ ಐತಿ. ಮತ್ತು ಅದನ್ನು ನಾನು ನನ್ನ ಆಡಿಯನ್ಸ್ಗೆ ಯಾವಾಗಲೂ ಹೇಳ್ಕೊತಾನೆ ಇರ್ತೀರಿ ಇರ್ತೀನಿ. ಸೊ ಯಾರು ರೆಗ್ಯುಲರ್ ವ್ಲಾಗ್ಸ್ ನೋಡ್ತೀರಿ ಅವ್ರಿಗೆಲ್ಲ ಗೊತ್ತೈತಿ. ಸೊ ಯಾರು ಮೆಸೇಜ್ ಮಾಡಿದ್ರು ಅವ್ರಿಗೆ ಒಂದು ನಂದು ಕ್ಲಾರಿಫಿಕೇಶನ್ ಅಂತ ಹೇಳಿ, ಮತ್ತು ಇದೇ ಟಾಪಿಕ್ ಮೇಲೆ ಒಂದು ಸ್ವಲ್ಪ ಬೇರೆ ಜನರಿಗೆ ಯಾರಿಗೆ ಟ್ರ್ಯಾಪ್ ಒಳಗೆ ಸಿಕ್ಕಾಕೊಂಡಾರಲ್ಲ ಅವ್ರಿಗೆ ಒಂದು ಒಂದು ಏನಪ್ಪ ಒಂದು ನನ್ನ ಕಡೆಯಿಂದ ಒಂದು ಮೆಸೇಜ್ ಅಂತ ಹೇಳಿ ಸ್ವಲ್ಪ ಶೇರ್ ಮಾಡಿದ್ನಿ. ಮಾತಾಡ್ಕೋತ ಮಾತಾಡ್ಕೋತ ಭಾಳ ಟೈಮ್ ಆಯಿತು, ಇಷ್ಟು ಟೈಮ್ ಯಾವಾಗಾಯ್ತು ಗೊತ್ತಾಗ್ಲಿಲ್ಲ. ಸೊ ಹಿಂಗಾಗ್ತೈತೆ ನೋಡ್ರಿ, ಯಾವ್ದಾದ್ರು ಒಂದು ಚಲೋ ಟಾಪಿಕ್ ಮೇಲೆ ಮಾತಾಡಕತ್ತಿ ಅಂದ್ರೆ ಟೈಮ್ ಹೆಂಗೆ ಹೋಗ್ತೈತಿ ಗೊತ್ತಾಗಂಗಿಲ್ಲ. ಸೊ ಹ್ಯಾಪಿ ಇರ್ರಿ, ಫುಲ್ ಮಸ್ತ್ ಇರ್ರಿ. ಲೈಫ್ ಶಾರ್ಟ್ ಆಗೈತಿ ಈಗ ಅಲ್ಲಿ ಕಡೆ ಅಲ್ಲಿ ಕಡೆ. ಸೊ ಎಷ್ಟು ದೇವ್ರು ನಮಗೆ ಲೈಫ್ ಕೊಟ್ಟಾನಲ್ಲ ಅಷ್ಟು ಪಾಸಿಟಿವ್ ಆಗಿ ಇರಕ್ಕೆ ಟ್ರೈ ಮಾಡ್ರಿ, because negative vibes ಆರಾಮ್ಸೆ ಸಿಗ್ತಾವೆ, ಪಾಸಿಟಿವ್ ವೈಬ್ಸ್ಗಾಗಿನ ನಾವು ಮೆಹನತ್ ಮಾಡ್ಬೇಕಾಗ್ತೈತಿ. ಸೊ ಹಿಂಗೆ ಹೇಳಿ ಯಾರಿಗೆಲ್ಲ ಒಂದು ಕ್ಲಾರಿಫಿಕೇಶನ್ ಬೇಕು ಅವ್ರಿಗೆ ಕ್ಲಾರಿಫಿಕೇಶನ್ ಸಿಕ್ಕೈತಿ ಅಂತ ಅನ್ಕೊಂಡು ನಾನು ಇವತ್ತಿನ ವ್ಲಾಗನ್ನು ಇಲ್ಲಿಗೆ ಮುಗ್ಸಾಕತ್ತೀನಿ. I hope so ನಿಮಗೆ ಇವತ್ತಿನ ವ್ಲಾಗ್ ಇಷ್ಟ ಆಗೈತಿ ಅಂತ ಅನ್ಕೊಳಕತ್ತೀನಿ. ಇಷ್ಟ ಆಗಿದ್ರೆ ಲೈಕ್ ಬಟನ್ ಖಂಡಿತ ಕ್ಲಿಕ್ ಮಾಡ್ರಿ. ಮತ್ತೆ ಸಿಗ್ತೀವಿ ನೆಕ್ಸ್ಟ್ ವ್ಲಾಗ್ ಒಳಗೆ. ಬಾಯ್ ಬಾಯ್.